ದಂತಕತೆ, ನಿಜವಾದ ಕನ್ನಡ ಪ್ರೇಮಿ ನಮ್ಮ ಓಂ ಸಾಯಿ ಪ್ರಕಾಶ್ ಅವರ ನುಡಿಗಳನ್ನೀಗ ಕೇಳೋಣ.
ಓಂ ಶ್ರೀ ಸಾಯಿರಾಮ್. ಯಾರೇ ಆದರೂ ಕರ್ನಾಟಕದಲ್ಲಿರುವಾಗ, ಕನ್ನಡ ನೀರು ಕುಡಿಯುವಾಗ ಕನ್ನಡ ಗೌರವ ಕೊಡಬೇಕು. ಗೌರವ ಕೊಡಲಿಲ್ಲ ಅಂದ್ರೆ ಅವರು ಕನ್ನಡ ದ್ರೋಹಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬಿ ಅವರು ಹೇಳಿದ ಥರ ಕೇವಲ ಸೋನು ನಿಗಮ್ ಅಲ್ಲ, ಯಾರು ಕನ್ನಡ ಅವಮಾನ ಮಾಡ್ತಾರೋ ಅವರೆಲ್ಲರಿಗೂ ನಾವು ಧಿಕ್ಕಾರ ಹೇಳಲೇಬೇಕು. ಯಾಕಂದ್ರೆ ಇಲ್ಲಿ ಬದುಕುತ್ತಾ ಕನ್ನಡ ಅವಮಾನ ಮಾಡೋದು ತುಂಬಾ ದ್ರೋಹ. ಸೋನು ನಿಗಮ್ ಅವರು ನಾನು ಕೇಳಿದಂತೆ 900 ಹಾಡುಗಳು ಹಾಡಿದಾರಂತ, ತುಂಬಾ ಹೆಸರು ಮಾಡಿದ್ದಾರೆ, ತುಂಬಾ ಸಂಪಾದನೆ ಮಾಡಿದ್ದಾರೆ. ನಿಮಗೆ ಕನ್ನಡ ಏನು ದ್ರೋಹ ಮಾಡ್ತಂತ ನಾನು ಕೇಳ್ತಾ ಇದ್ದೇನೆ. ನಮ್ಮ ಹುಡುಗರು ಏನು ಕೇಳಿದ್ದಾರೆ? ಕನ್ನಡ ಹಾಡು ಹಾಡಿ ಅಂತ ಕೇಳಿದ್ದಾರೆ. ಯಾಕಂದ್ರೆ ಹಿಂದಿ ಹಾಡಿ ತಪ್ಪಿಲ್ಲ, ಬಟ್ ನಮ್ಮ ಹುಡುಗರು ಕೇಳುವಾಗ ನಮ್ಮ ಭಾಷೆಯಲ್ಲಿರುವಂಥ ನಮ್ಮ ಸಾಂಗ್ಸ್ ಹಾಡಿದ್ರೆ ಇನ್ನೂ ಖುಷಿ ಆಗುತ್ತೆ ಅಂತ ಅವ್ರು ಕೇಳಿದ್ದಾರೆ. ಅದನ್ನ ನೀವು ತಪ್ಪಾಗಿ ತಿಳ್ಕೊಂಡು ಅವ್ರನ್ನೆಲ್ಲ, ಅಂದ್ರೆ ಕನ್ನಡದವ್ರನ್ನೆಲ್ಲರೂ ಒಂಥರ ಟೆರರಿಸ್ಟ್ ಥರ ವರ್ಣನೆ ಮಾಡಿದಿರಿ. ಅದು ತಪ್ಪಾಗತ್ತೆ, ಆ ರೀತಿ ಮಾಡಬಾರದು. ನಾವು ಕರ್ನಾಟಕದಲ್ಲಿ ರಾಜ್ಕುಮಾರ್ ಅವರು ತುಂಬ ಗೌರವ ಕೊಡ್ತೀವಿ. ಪಿ ಬಿ ಶ್ರೀನಿವಾಸ್ ಅವರಾಗ್ಬೋದು, ಬಾಲಸುಬ್ರಹ್ಮಣ್ಯ ಅವರಾಗ್ಬೋದು, ಜಾನಕಿ ಅವರಾಗ್ಬೋದು, ಸುಶೀಲಮ್ಮ ಆಗ್ಬೋದು, ಈ ಥರ ಎಷ್ಟು ಜನ ಗಾಯಕರಿದ್ದಾರೆ. ಆಂಧ್ರದಿಂದ ಬಂದು ಕರ್ನಾಟಕದಲ್ಲಿ ಎಷ್ಟೋ ಸಾವಿರ ಹಾಡುಗಳು ಹಾಡಿದಂಥ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಕನ್ನಡ ಅಂದರೆ ತುಂಬ ಇಷ್ಟಪಡ್ತಾರೆ. ದಿವ್ಯಾ ಅವರು ಹೇಳಿದ ಥರ ಆಂಧ್ರದಲ್ಲಿದ್ದು ನನಗಿನ್ನೊಂದು ಜನ್ಮ ಅಂತೂ ಇದ್ದರೆ ಕರ್ನಾಟಕದಲ್ಲಿ ಹುಟ್ಟಬೇಕಂತ ಅವರು ಆಸೆ ಪಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದು ಕನ್ನಡ ಕಲಾಭಿಮಾನ ಅಂತ ಅಂದ್ರೆ. ಅವರು ತಿಳಿಯುವವರು, ಆದ್ರೂ ಇಲ್ಲಿ ಕನ್ನಡ ಪ್ರೇಮಿಗಳು ನೋಡಿ, ತೋರಿಸಿದಂಥ ಅಭಿಮಾನ ನೋಡಿ ಅವರು ಆಸೆ ಪಟ್ಟಿದ್ದಾರೆ. ಅಣ್ಣವರಂಥ ಮಹನೀಯರು ನೋಡಿದ್ದಾರೆ, ವಿಷ್ಣುವರ್ಧನಂಥ ಮಹನೀಯರು ನೋಡಿದ್ದಾರೆ. ಎಷ್ಟೋ ಜನ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಅವ್ರನ್ನ ಯಾವ ರೀತಿ ಎಂಕರೇಜ್ ಮಾಡಿದ್ದಾರೆ, ಆ ಅಭಿಮಾನ ಇಟ್ಕೊಂಡು, ಆ ವಿಶ್ವಾಸ ಇಟ್ಕೊಂಡು ಆ ಮಾತುಗಳನ್ನು ಆಡಿದ್ದಾರೆ. ಅಂತ ಕನ್ನಡನ ದೂಷಣೆ ಮಾಡೋದು ಸೋನು ನಿಗಮ್ ಮಾಡಿದಂಥ ಮೊದಲನೇ ತಪ್ಪು. ಕೇವಲ KaRaVe ಮಾತ್ರ ಅಲ್ಲ, ಕರ್ನಾಟಕದಲ್ಲಿರುವಂಥ ಕನ್ನಡದ ಎಲ್ಲರನ್ನೂ ಅವನಿಗೆ ಧಿಕ್ಕಾರ ಹಾಕಬೇಕು, ಸರ್ಕಾರಕ್ಕೆ ಮೆಮೊರಾಂಡಮ್ ಕೊಡಬೇಕು. ಇಂಥವರು ಕರ್ನಾಟಕಕ್ಕೆ ಬರಬಾರದು, ಚಲನಚಿತ್ರರಂಗದಲ್ಲಿ ಅವರು ಹಾಡಬಾರದು, ಅಷ್ಟೇ ಅಲ್ಲ, ಯಾವ ಕಾರ್ಯಕ್ರಮಕ್ಕೂ ಅವ್ರು ಕರೀಬಾರದು ಅಂತ ಒಂದು ನಿರ್ಧಾರ ತಗೋಬೇಕಂತ ನಾನು ಸರ್ಕಾರದವ್ರಿಗೆ ಬೇಡ್ಕೊಂತ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಾಗ್ಬೋದು, ಉಪಮುಖ್ಯಮಂತ್ರಿ DK Shivakumar ಅವರಾಗ್ಬೋದು, ತಪ್ಪದೇ ನಮ್ಮ ಏನು ಮನವಿ ಮಾಡ್ಕೊತಾ ಇದ್ದೀವಿ, ಯಾಕೆ ಧಿಕ್ಕಾರ ಹೇಳ್ತಾ ಇದೀವಿ ಅಂತ ತಿಳ್ಕೊಂಡು ಅವರು ತಪ್ಪದೇ ಅವ್ರಿಗೆ ಶಿಕ್ಷೆ ಆಗೋ ಥರ ಮಾಡಬೇಕಂತ ಸರ್ಕಾರ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ಫಿಲ್ಮ್ ಚಾಂಬರ್ನಲ್ಲಿ ನಿರ್ಮಾಪಕರ ಸಂಘದವರಾಗ್ಬೋದು, ನಿರ್ದೇಶಕ ಸಂಘದವರಾಗ್ಬೋದು, ಒಕ್ಕೂಟದವರು ಎಲ್ಲರೂ ಸಭೆಯ ನಿರ್ವಹಿಸ್ತಾ ಇದ್ದಾರೆ. ಆ ಸಭೆಯಲ್ಲಿ ಏನು ನಿರ್ಧಾರ ತಗೊಳ್ತಾರೋ ಆ ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೇನೆ. ವೈಯಕ್ತಿಕವಾಗಿ ನಾನು ಸೋನು ನಿಗಮ್ಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಸೋನು ನಿಗಮ್ನಲ್ಲಿ ಇನ್ನು ಮುಂಚೆ ನಾನು ಮಾಡೋ ಯಾವ ಚಿತ್ರದಲ್ಲಿ ಸೋನು ನಿಗಮ್ ಕೈನಲ್ಲಿ ಹಾಡ್ಸಲ್ಲ, ಹಾಡ್ಸಲ್ಲ ಅಂತ ನಿಮ್ಮೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನನ್ನ ಸಹ ನಿರ್ದೇಶಕರಾಗ್ಬೋದು, ನನಗೆ ನಮ್ಮ ಅನ್ನದಾತರಿಗೆ ಆಗ್ಬೋದು, ಅವ್ರಿಗೆಲ್ಲನೂ ಕೇಳ್ಕೊತೀನಿ. ನಾವು ನಮ್ಮ ಹತ್ರ ಎಷ್ಟೋ ಜನ ಕಲಾವಿದರಿದ್ದಾರೆ, ಗಾಯಕರಿದ್ದಾರೆ, ಅಂಥವ್ರು ನಾವು ಎಂಕರೇಜ್ಮೆಂಟ್ ಮಾಡೋಣ. ಯಾರು ನಮ್ಮನ್ನ ಕೆಳಮಟ್ಟದಲ್ಲಿ ನೋಡ್ತಾರೋ ಅಂಥವನ್ನ ನಾವು ಆಚೆ ಹಾಕೋಣ ಅಂತ ಎಲ್ಲರಿಗೂ ಹೇಳ್ತೀನಿ ನಾನು. ನಮ್ಮ ಕರವೇ ನಾರಾಯಣಗೌಡರಿಗೆ 100 ವರ್ಷ ಆಯುಷ್ ಕೊಡಲಿ. ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂಥ ಅವ್ರಿಗೆ ಸಾಯಿಬಾಬಾ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಸಾಯಿಬಾಬಾ.
ಕನ್ನಡಿಗರನ್ನ ಗೂಂಡಾಗಳೆಂದು ಹೀಯಾಳಿಸಿದ ಸೋನು ನಿಗಮ್ಗೆ ಹೇಳಿ, ಕನ್ನಡಿಗರನ್ನ ಗಲೀಜು ಜನಗಳು ಎಂದ ಸೋನು ನಿಗಮ್ಗೆ ಹೇಳಿ, ಒಕ್ಕೂಟದ ವಿರೋಧಿ ಸೋನು ನಿಗಮ್ಗೆ, ನಾಡದ್ರೋಹಿ ಸೋನು ನಿಗಮ್ಗೆ, ಹಿಂದಿ ಪ್ರೇಮಿ ಹಿಂದಿ ಗುಲಾಮ ಸೋನು ನಿಗಮ್ಗೆ, ಹಿಂದಿ ಗುಲಾಮ ಸೋನು ನಿಗಮ್ಗೆ, ಕನ್ನಡದ ಎಂಜಲು ಹಣದಲ್ಲಿ ಬದುಕುತ್ತಿರುವ ಸೋನು ನಿಗಮ್ಗೆ, ಕನ್ನಡಿಗರ ಭಿಕ್ಷೆಯ ಹಣದಲ್ಲಿ ಬದುಕುತ್ತಿರುವ ಸೋನು ನಿಗಮ್ಗೆ.
ಬರೀ ಸೋನು ನಿಗಮ್ಗೆ ಮಾತ್ರ ಧಿಕ್ಕಾರ ಅಲ್ಲ, ಕರ್ನಾಟಕದಲ್ಲೇ ಇದ್ಕೊಂಡು ನಮ್ಮ ಕೆಲ ಕನ್ನಡಿಗರು ಅವನ ಪರವಾಗಿ ಮಾತಾಡ್ತಾ ನಮಗೆ ಬೈತಿದಾರಲ್ವಾ, ಏನಕ್ಕೆ ಸೋನು ನಿಗಮ್ ವಿರುದ್ಧ ನಿಂತಿದ್ದೀರಾ, ಅವ್ನು ಮಾತಾಡಿದ್ರಲ್ಲಿ ನೀವು ಪೂರ್ತಿ ವಿಡಿಯೋ ನೋಡಿ ಅಂತ. ಪೂರ್ತಿ ವಿಡಿಯೋ ನೋಡಿದ್ರು ಕೂಡ ಧಿಕ್ಕಾರದ ಭಾವವೇ ಬರುತ್ತೆ. ಅಂತಹ ನಾಡ ದ್ರೋಹಿಗಳಿಗೂ ಧಿಕ್ಕಾರ, ಧಿಕ್ಕಾರ. ನಮ್ಮ ಕನ್ನಡ ಮೊದಲು ತಂಡದವರು ಕೂಡ ಜೊತೆಯಾಗಿದ್ದಾರೆ. ಅವರಿಗೂ ನಲ್ಮೆಯ ಧನ್ಯವಾದಗಳನ್ನ ಅರ್ಪಿಸ್ತಾ, ಬಹುಶಃ ಓಂ ಸಾಯಿ ಪ್ರಕಾಶ್ ಅವರ ನುಡಿಗಳನ್ನ ಆಲಿಸ್ಲಿಕ್ಕೆ ನಾವೆಲ್ಲರೂ.